ನಮಸ್ಕಾರ ಸ್ನೇಹಿತರೆ, ನಮ್ಮ unique motive kannada ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಜೀವನದ ದಾರಿ ಯಾರೂ ಬರೆದುಕೊಡುವುದಿಲ್ಲ, ಅದನ್ನು ನೀವೇ ಬರೆಯಬೇಕು. ಇಂದು ನೀವು ತೀರ್ಮಾನ ತೆಗೆದುಕೊಳ್ಳುವ ಶಕ್ತಿ ಹೊಂದಿದ್ದೀರಾ. ನಿಮ್ಮ ಕನಸು, ನಿಮ್ಮ ಹೋರಾಟ, ನಿಮ್ಮ ವಿಜಯ ಇವನ್ನೆಲ್ಲ ಶೇಪಿಂಗ್ ಮಾಡುವವರು ನೀವೇ, ಮತ್ಯಾರೂ ಅಲ್ಲ. ಆದ್ದರಿಂದ ಇವತ್ತು ನಾನು ನಿಮಗೆ ಹೇಳಬೇಕಾಗಿರುವುದು ನಿಮ್ಮ ಹೃದಯದಲ್ಲಿ ಬೆಂಕಿ ಹಚ್ಚುವ ಕತೆ. ಜೀವನದಲ್ಲಿ ಸುಲಭವಾಗಿ ಸಿಗುವುದೇನೂ ಇಲ್ಲ. ಪ್ರತಿ ಯಶಸ್ಸು ಬೆವರಿಂದ ಹುಟ್ಟುತ್ತದೆ. ಇಂದು ಕಷ್ಟ ಅನುಭವಿಸುತ್ತಿದ್ದೀರಾ ಅಂದರೆ ನಾಳೆ ಆ ಕಷ್ಟವೇ ನಿಮಗೆ ಬೆಲೆ ಕೊಡುವುದು. ಯಾರೂ ತಪ್ಪಿಲ್ಲದೆ ಯಶಸ್ವಿಯಾಗಿಲ್ಲ. ನೀವು ಎಷ್ಟು ಬಿದ್ದರೂ, ಎಷ್ಟು ಸೋತರೂ ನಿಮ್ಮ ತಪ್ಪನ್ನು ಗುರುತಿಸಿ ಅದರಿಂದ ಪಾಠ ಕಲಿತರೆ ಅದು ನಿಮ್ಮ ನಿಜವಾದ ಶಕ್ತಿಯಾಗುತ್ತದೆ. ನೀನು ಕನಸು ಕಾಣುವಾಗ ಇತರರು ನಗುತ್ತಾರೆ, ಆದರೆ ನಾಳೆ ಅದೇ ಕನಸನ್ನು ಸಾಧಿಸಿದಾಗ ಅದೇ ಜನರು ಚಪ್ಪಾಳೆ ತಟ್ಟುತ್ತಾರೆ. ಬಿತ್ತನೆ ಮಾಡಿದ ಕೂಡಲೇ ಬೆಳೆಯೋದು ಇಲ್ಲ, ತಾಳ್ಮೆ ಇರಬೇಕು. ನಿಮ್ಮ ಪ್ರಯತ್ನದ ಫಲ ಇಂದು ಬಾರದಿರಬಹುದು, ಆದರೆ ನಾಳೆ ಅದು ನಿಮ್ಮ ಬದುಕನ್ನೇ ಬದಲಾಯಿಸಬಹುದು. ನೆನಪಿರಲಿ, ನಿನ್ನ ದೊಡ್ಡ ಶತ್ರು ಹೊರಗಿನವರು ಅಲ್ಲ, ನಿನ್ನ ಒಳಗಿನ ಮನಸ್ಸು. ನನಗೆ ಆಗೋದಿಲ್ಲ ಅನ್ನೋ ಸಂಶಯ ಇದ್ರೆ ಅದೇ ನಿನ್ನ ದೊಡ್ಡ ಶತ್ರು. ಆ ಶತ್ರುವನ್ನು ಸೋಲಿಸಿದರೆ ಹೊರಗಿನ ಯಾರನ್ನಾದರೂ ಸೋಲಿಸಬಹುದು. ನಿಜವಾದ ಯಶಸ್ಸು ಎಂದರೆ ನೀನು ಎಷ್ಟು ಜನರ ಬದುಕಿನಲ್ಲಿ ಬೆಳಕು ತಂದಿದ್ದೀಯ ಎಂಬುದು. ನೀನು ಎಂದಿನ ಪ್ರಯತ್ನದಿಂದ ನಾಳೆಯ ಪೀಳಿಗೆಗೆ ಪ್ರೇರಣೆಯಾಗಬಹುದು. ಯಾರಾದರೂ ನಿನ್ನನ್ನು ನಿರ್ಲಕ್ಷ್ಯ ಮಾಡ್ತಾರೆ, ಹಾಸ್ಯ ಮಾಡ್ತಾರೆ, ಆದರೆ ನಿನ್ನ ಯಶಸ್ಸು ಬಂದಾಗ ಅದೇ ಜನರು ನಿನ್ನನ್ನು ಮೆಚ್ಚುತ್ತಾರೆ. ಪ್ರತಿದಿನ ಒಂದು ಹೊಸ ಪುಟ ಬರಿ. ಇಂದು ನೀನು ಯಾವ ಹೆಜ್ಜೆ ಇಡುತ್ತೀಯೋ ಅದು ನಾಳೆಯ ನಿನ್ನ ಜೀವನದ ಅಧ್ಯಾಯವಾಗಬೇಕು. ನಿನ್ನ ಬದುಕು ನಿನ್ನದೇ ಕತೆ, ಅದನ್ನು ಹೀರೋ ಆಗಿ ಬರಿ, ಬೇರೆ ಯಾರು ಬರೆಯದಂತೆ ಬರಿ. ನಿಮಗೆ ಪ್ರಶ್ನೆಗಳು: ನಿಮ್ಮ ಕನಸು ಸಾಧಿಸಲು ನೀವು ಎಷ್ಟು ಸ್ಯಾಕ್ರಿಫೈಸ್ ಮಾಡಬಹುದು? ನಿಮಗೆ ಸ್ಫೂರ್ತಿ ಕೊಡುವ ವ್ಯಕ್ತಿ ಯಾರು? ಇಂದು ನಾಳೆಯ ಯಶಸ್ಸಿಗಾಗಿ ನೀವು ಯಾವ ಒಂದು ಹೆಜ್ಜೆ ಇಡ್ತೀರಾ ಎಂದು ಕಮೆಂಟಲ್ಲಿ ತಿಳಿಸಿ. ನೆನಪಿರಲಿ ಸ್ನೇಹಿತರೆ, ಬೆಂಕಿ ಹೊತ್ತಿಸುವ ಚಿಗುರು ನೀನೇ. ಬದುಕಿನ ಕತ್ತಲೆಯಲ್ಲೇ ಬೆಳಕನ್ನು ಹಚ್ಚುವ ಶಕ್ತಿ ನಿನ್ನಲ್ಲೇ ಇದೆ. ಯಾರೇ ನಗಲಿ, ಯಾರೇ ತಡೆದರೂ ನಿನ್ನ ಕನಸಿಗೆ ನೀನೇ ಹೊಣೆ. ಇಂದು ನೀನು ಮಾಡಿದ ಪ್ರಯತ್ನವೇ ನಾಳೆಯ ನಿನ್ನ ವಿಜಯ. ಅದರಿಂದ ಎದ್ದೇಳು, ಹೋರಾಡು, ಜಯಿಸು. Never give up. ಇದಾಗಿತ್ತು ಇಂದಿನ ಮೋಟಿವೇಶನ್. ಇಂತಹ ಇನ್ನೂ ಹೆಚ್ಚು ಮೋಟಿವೇಶನ್ ಬೇಕಾದಲ್ಲಿ ನನ್ನ ಚಾನಲ್ unique motive kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತು, ಹಾಗೆ ಮತ್ತು ನಿಮಗೆ ಮುಂದೆ ಯಾವ ವಿಷಯದ ಮೇಲೆ ಮೋಟಿವೇಶನ್ ಬೇಕೆಂದು ಸಹ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ, ಧನ್ಯವಾದ.